Hello guys, welcome back to Kannadiga Mani. ಹೊಸ ಹೊಸ ವೀಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಗೈಸ್. ಇವತ್ತು ಒಳ್ಳೆ ಮ್ಯಾಪ್ ಮಾಡಿ ತಂದಿರ್ತೀನಿ ಗೈಸ್. ಅದು ಘಾಟ್ ಸೆಕ್ಷನ್ ಮ್ಯಾಪ್ ಆಗಿರುತ್ತೆ. ಈ ಒಂದು ಘಾಟ್ ಸೆಕ್ಷನ್ ಮ್ಯಾಪ್ ನಿಮಗೂ ಕೂಡ ಬೇಕು ಅಂತಂದರೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಗೈಸ್, ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಗೈಸ್. ಮತ್ತು ಯಾಕೆ ತಡ ಮಾಡೋದು, ಬನ್ನಿ ಗೈಸ್ ಶುರು ಮಾಡೋಣ. ಗೈಸ್, ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮ್ಯಾಪ್ ಮಾಡ್ದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ ಗೈಸ್. ಈ ಒಂದು ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮ್ಯಾಪ್ ಲಿಂಕ್ ಅಂತ ಇರುತ್ತೆ, ಅದಕ್ಕೆ ಟ್ಯಾಪ್ ಮಾಡಿ ಗೈಸ್. ಟ್ಯಾಪ್ ಮಾಡಾದ್ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ ಗೈಸ್. ನೀವು ಈ ಒಂದು ಮ್ಯಾಪ್ ಮೋಡು ಕೇರ್ಫುಲ್ಲಾಗಿ ಡೌನ್ಲೋಡ್ ಮಾಡಬೇಕು ಗೈಸ್, ನಿಮಗೆ ಸಿಗುತ್ತೆ. ನೀವು ಕೇರ್ಫುಲ್ಲಾಗಿ ಮಾಡಿದ್ರೆ ನೀವು ಆಡ್ಬೋದು ಅಂತ ಹೇಳ್ತಾ ಗೈಸ್, ಈ ಥರ ಬಂದಿದೆ. ಇವಾಗ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಒಂದು ಆ್ಯಡ್ಸ್ ಮೇಲೆ ಯಾವುದಾದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಮತ್ತೆ ಬ್ಯಾಕ್ ಬನ್ನಿ ಗೈಸ್. ಬ್ಯಾಕ್ ಬಂದಾದ್ಮೇಲೆ ನೀವು ವೆಯ್ಟ್ ಮಾಡಬೇಕಾಗುತ್ತೆ ಗೈಸ್. 20 ಸೆಕೆಂಡು ನೀವು ವೆಯ್ಟ್ ಮಾಡಬೇಕು. ಆಮೇಲೆ ನಿಮಗೆ ಅಲ್ಲೇ ತೋರಿಸ್ತಿದ್ದೀರಿ ಗೈಸ್. ಇವಾಗ ನೀವು 20 ಸೆಕೆಂಡು ಕಾಯ್ತಾ ಇರಬೇಕು ಗೈಸ್. ಹೀಗೆ ಕಾಯ್ತಾ ಇರಿ ಗೈಸ್, ವೆಯ್ಟ್ ಮಾಡೋಣ ಗೈಸ್. ಈ ಒಂದು ಮ್ಯಾಪ್ ಮೋಡ್ ಲಿಂಕ್ ಡೌನ್ಲೋಡ್ ಮಾಡಬೇಕು ಅಂದರೆ ಸುಮಾರು ಆ್ಯಡ್ಸ್ಗಳು ಬರುತ್ತೆ, ಅದರಿಂದ ನೀವು ಕೇರ್ಫುಲ್ಲಾಗಿ ಡೌನ್ಲೋಡ್ ಮಾಡಬೇಕು. ಕೊನೆ ತನಕ ನೋಡಿ ಗೈಸ್ ಅಂತ ಹೇಳ್ತೀನಿ. ಇವಾಗ ನೀವು 20 ಸೆಕೆಂಡ್ ವೆಯ್ಟ್ ಮಾಡಿ ಗೈಸ್. ಇದಾದಮೇಲೆ ಈಗ ಓಪನ್ ಆಗುತ್ತೆ ಗೈಸ್. ಈ ಥರ ಓಪನ್ ಆದಮೇಲೆ ನೀವು ಸ್ಕ್ರೋಲ್ ಡೌನ್ ಮಾಡಬೇಕಾಗುತ್ತೆ. ಕೆಳಗಡೆ ಡೌನ್ ಬಂದು ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಕಂಟಿನ್ಯೂ ಅಂತ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ಗೈಸ್. ಇವಾಗ ಈ ಥರ ಓಪನ್ ಆಗುತ್ತೆ ನೆಕ್ಸ್ಟ್ ಪೇಜು. ಈಗ ವೆಯ್ಟ್ ಮಾಡಿ ಗೈಸ್. ಇಲ್ಲೇ ನೀವು ನೋಡ್ತಿರ್ಬೋದು ಗೈಸ್, ನೀವು ಇವಾಗ 20 ಸೆಕೆಂಡ್ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲೂ ಕೂಡ 20 ಸೆಕೆಂಡ್ ವೆಯ್ಟ್ ಮಾಡಾದ್ಮೇಲೆ ಇಲ್ಲಿ ನೀವು ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ ಗೈಸ್. ಸೊ ಇವಾಗ ಇಲ್ಲಿ ಒಂದು ಕ್ಲಿಕ್ the image ಅಂತ ಕೊಟ್ಟಿದ್ದಾರೆ, ಅಲ್ಲಿ ಯಾವ್ದಾದ್ರು ಕೊಟ್ಬಿಟ್ಟು ಮತ್ತೆ ಬ್ಯಾಕ್ ಬನ್ನಿ ಗೈಸ್. ಇವಾಗ ನೀವು 20 ಸೆಕೆಂಡ್ ವೆಯ್ಟ್ ಮಾಡಾದ್ಮೇಲೆ ಕೆಳಗಡೆ ಬಂದು ಇಲ್ಲಿ ಗೆಟ್ ಲಿಂಕ್ ಅಂತ ಇದೆ ಅಲ್ವಾ ಗೈಸ್, ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ಪ್ರೊಸೆಸಿಂಗ್ ಆಗುತ್ತೆ. ಸೊ ವೆಯ್ಟ್ ಮಾಡಾದ್ಮೇಲೆ ಇಲ್ಲಿ ಕಂಟಿನ್ಯೂ ಆಪ್ಷನ್ ಕ್ಲಿಕ್ ಮಾಡಿ. ಇದಾದಮೇಲೆ ಫಸ್ಟ್ ಹೇಗಿತ್ತು ಅದೇ ಥರ ಸೇಮ್ ಇರುತ್ತೆ ಗೈಸ್. ಇವಾಗ ನೀವು ಇಲ್ಲಿ ಅನ್ಲಾಕ್ ಮಾಡಬೇಕು ಅಂತಂದರೆ ಲಿಂಕ್ನ ಇಲ್ಲಿ ನೀವು 20 ಸೆಕೆಂಡ್ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಒಂದು ಹ್ಯಾಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಾದ್ಮೇಲೆ ಮತ್ತೆ ಬ್ಯಾಕ್ ಬಂದು ನೀವು 20 ಸೆಕೆಂಡ್ ವೆಯ್ಟ್ ಮಾಡಬೇಕಾಗುತ್ತೆ ಗೈಸ್ ಅಂತ ಹೇಳ್ತೀನಿ ಗೈಸ್. ಇವಾಗ ಈ ಥರ ಬರುತ್ತೆ. ನೀವು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಗೈಸ್. ಕ್ಲಿಕ್ ಮಾಡೋ ಮೇಲೆ ಅಲ್ಲಿ ಕ್ಯಾನ್ಸಲ್ ಬಟನ್ ಒತ್ತಿ ಗೈಸ್. ಅಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು. ಕ್ಯಾನ್ಸಲ್ ಬಟನ್ ಒತ್ತಾದ್ಮೇಲೆ ಇವಾಗ ನೀವು ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ ಗೈಸ್. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ವೆಯ್ಟ್ ಮಾಡಿ ಗೈಸ್. ಏನಂದರೆ ನೀವು ಹೀಗೆ ಸ್ಕ್ರೋಲ್ ಡೌನ್ ಮಾಡಿ ಅಲ್ಲೇ ನಿಮಗೆ ಕಾಣಿಸ್ತದೆ ಗೈಸ್. ಈಗ ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಾದ್ಮೇಲೆ ಅಲ್ಲೇ ನಿಮಗೆ ಕಾಣಿಸುತ್ತೆ ಗೈಸ್, ನೋಡ್ಕೊಳ್ಳಿ. ಇವಾಗ ನೀವೇ ನೋಡ್ಬೋದು. ಇವಾಗ ಹೀಗೆ ಸ್ಕ್ರೋಲ್ ಡೌನ್ ಮಾಡ್ತಾ ಮಾಡ್ತಾ ಬಂತು ಗೈಸ್. ಇಷ್ಟೇ ಗೈಸ್, ಏನಿಲ್ಲ. ವೆಯ್ಟ್ ಮಾಡಿದ್ರೆ ಇದಾದಮೇಲೆ ನೀವು ಸ್ಕ್ರೋಲ್ ಡೌನ್ ಮಾಡಬೇಕಾಗುತ್ತೆ. ಮತ್ತು ಇಲ್ಲಿ ಕೆಳಗಡೆ ಡೌನಲ್ಲಿ ಬಂದಾದಮೇಲೆ ಗೈಸ್, ಈ ಥರ ನಿಮಗೆ ಕಂಟಿನ್ಯೂ ಆಪ್ಷನ್ ಮೇಲೆ ಬರುತ್ತೆ, ಕ್ಲಿಕ್ ಮಾಡಬೇಕಾಗುತ್ತೆ ಗೈಸ್. ಇವಾಗ ನೀವು 5 ಸೆಕೆಂಡ್ ವೆಯ್ಟ್ ಮಾಡಬೇಕಾಗುತ್ತೆ ಗೈಸ್. ವೆಯ್ಟ್ ಮಾಡಾದ್ಮೇಲೆ ಇವಾಗ ನೀವು ಇಲ್ಲಿ ಕೆಳಗಡೆ ಕಾಣಿಸುತ್ತದೆ ನಿಮಗೆ ಗೆಟ್ ಲಿಂಕ್ ಅಂತ ಒಂದು ಆಪ್ಷನ್ ಕಾಣುತ್ತೆ ಗೈಸ್. ನೀವು ಅಲ್ಲಿ ಕ್ಲಿಕ್ ಮಾಡಬೇಕಾಗುತ್ತದೆ ಗೈಸ್. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ಗೈಸ್. ನೀವು ಡೌನ್ಲೋಡ್ ಮಾಡ್ಕೋಬೋದು. ಹೀಗೆ ನೀವು ಡೌನ್ಲೋಡ್ ಮಾಡ್ಕೊಂಡು ಆದಮೇಲೆ ಗೈಸ್ ಏನು ಮಾಡಬೇಕು ಅಂತ ಮುಂದೆ ಹೇಳ್ತೀನಿ ಗೈಸ್, ವೆಯ್ಟ್ ಮಾಡಿ ಗೈಸ್. ಇವಾಗ ನೀವು ನೋಡ್ತಿರ್ಬೋದು ಡೌನ್ಲೋಡ್ ಫೈಲ್ ಆಗ್ತಿದೆ. ಈಗ ನಾವು ಒಂದು ಫುಲ್ಲು ಬ್ಯಾಕ್ ಬರಬೇಕಾಗುತ್ತೆ ಗೈಸ್. ಇವಾಗ ನಿಮಗೆ ತೋರಿಸ್ತೀನಿ, ಆ ಒಂದು ಆ್ಯಪ್ ಇದ್ದರೆ ಸಾಕು ಗೈಸ್, ಅದನ್ನು ನಾವು ಬಸ್ ಮೋಡ್ಗೆ ಹಾಕೊಂಡು ನಾವು ಆಡ್ಬೋದು ಅಂತ ಹೇಳ್ತೀನಿ ಗೈಸ್. ಇವಾಗ ನೀವು ನೋಡ್ತಾ ಇರ್ಬೋದು ಡೌನ್ಲೋಡ್ ಆಗ್ತಿದೆ ಒಂದು ನಮ್ಮ ಘಾಟ್ ಸೆಕ್ಷನ್ ಮ್ಯಾಪು. ಅದರಿಂದ ನೀವು ವೆಯ್ಟ್ ಮಾಡಿ ಗೈಸ್. ಫುಲ್ಲು ನೀಟಾಗಿ ಡೌನ್ಲೋಡ್ ಆದಮೇಲೆ ಗೈಸ್ ಇವಾಗ ನೀವು ಫುಲ್ಲು ಬ್ಯಾಕ್ ಬಂತಾದಮೇಲೆ ZArchriver app ಈ ಒಂದು ಅಪ್ಲಿಕೇಶನನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಈ ಥರ ಓಪನ್ ಆಗುತ್ತೆ ಪೇಜು. ಇಲ್ಲಿ ನಿಮಗೆ ಡೌನ್ಲೋಡ್ ಆಪ್ಷನ್ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡೌನ್ಲೋಡ್ ಆಪ್ಷನ್ ಪಕ್ಕದಲ್ಲಿ 3 ಡಾಟೆಡ್ ಲೈನ್ ಕಾಣ್ತಿದೆಯಲ್ವಾ, ಅದ್ರ ಪಕ್ಕದಲ್ಲಿ ಒಂದಿದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಡೇಟ್ ಅಂತ ಒಂದು ಆಪ್ಷನ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಗೈಸ್. ಏನಂದರೆ ಈ ಒಂದು ಇವತ್ತು ಡೌನ್ಲೋಡ್ ಮಾಡಿರೋದೆಲ್ಲ ನಿಮ್ಮ ಒಂದು ಕೆಳಗಡೆ ಫೈಲಲ್ಲಿ ಇರುತ್ತೆ. ಅದರಿಂದ ನೀವು ಫುಲ್ಲು ಸ್ಕ್ರೋಲ್ ಡೌನ್ ಮಾಡಬೇಕಾಗುತ್ತೆ, ಕೆಳಗಡೆ ಡೌನ್ ಹತ್ರ ಬರಬೇಕಾಗುತ್ತೆ ಗೈಸ್. ಡೌನಲ್ಲಿ ನಿಮಗೆ ಕಾಣಿಸ್ತದೆ ನೋಡಿ, ಇವಾಗ ಇಲ್ಲಿ ಘಾಟ್ ಸೆಕ್ಷನ್ ಮ್ಯಾಪ್ದು ಕಾಣ್ತಿದೆ ಗೈಸ್. ಈ ಒಂದು ಘಾಟ್ ಸೆಕ್ಷನ್ ಮ್ಯಾಪ್ದು ಫೈಲ್ ಇದೆಯಲ್ವಾ, ಇದನ್ನು ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ. ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಇದ್ರ ಮೇಲೆ ನೀವು ಟ್ಯಾಪ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ಅನೇಕ ಆಪ್ಷನ್ಗಳು ಕಾಣ್ತಿರ್ಬೋದು ಗೈಸ್. ನೀವು ಮಾಡಬೇಕಾಗಿರೋದು ಎಕ್ಸ್ಟ್ರಾಕ್ಟ್ ಇಯರ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಗೈಸ್. ಈ ಥರ ಬರುತ್ತೆ ಗೈಸ್. ಈಗ ನಮ್ಮ ಒಂದು ಫೈಲ್ ಎಕ್ಸ್ಟ್ರಾಕ್ಟ್ ಆಗಿದೆ ಗೈಸ್. ಇಲ್ಲೇ ಎಲ್ಲೋ ಇರುತ್ತೆ ಗೈಸ್. ನೀವು ನಿಧಾನಕ್ಕೆ ಪೇಷನ್ಸಿಂದ ಹುಡುಕ್ಬೇಕಾಗುತ್ತೆ ಗೈಸ್. ಗೈಸ್ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ. ಈ ಒಂದು ಫೈಲ್ ಮೇಲೆ ಟ್ಯಾಪ್ ಮಾಡಿ ಅಮ್ಕಿಡ್ಕೋಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಕಟ್ ಅನ್ನೋ ಆಪ್ಷನ್ ಕಾಣ್ತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಗೈಸ್ ಮೇಲ್ಗಡೆ ಡೌನ್ಲೋಡ್ ಅಂತ ಆಪ್ಷನ್ ಕಾಣ್ತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡಿವೈಸ್ ಸ್ಟೋರೇಜ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಗೈಸ್. ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ನೀವು BUSSID bussid ಅಂತ ಈ ಒಂದು ಫೋಲ್ಡರ್ ಹುಡುಕ್ಬೇಕಾಗುತ್ತೆ ಗೈಸ್. ಅದ್ರ ಮೇಲೆ ಬಸ್ಸಿಡನ್ನು ಇದ್ರ ಮೇಲೆ ಫೋಲ್ಡರ್ ಮೇಲೆ ಟ್ಯಾಪ್ ಮಾಡಿ. ಮೋಡ್ಸ್ ಅಂತ ಆಪ್ಷನ್ ಕಾಣ್ತಿದ್ದಿಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡಿ.
ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ. ಈ ಒಂದು ಬಟನ್ ಮೇಲೆ ಪ್ರೆಸ್ ಮಾಡಬೇಕಾಗುತ್ತೆ ಗೈಸ್. ಇಲ್ಲಿ ಪೇಸ್ಟ್ ಮಾಡಿ ಗೈಸ್, ಇಷ್ಟೇ. ಈ ಒಂದು ಮ್ಯಾಪ್ ಮೋಡ್ದು ಕೆಲಸ ಮುಗ್ದಿದೆ ಗೈಸ್. ಇವಾಗೇನು ಇಲ್ಲ, ಬಸ್ ಗೇಮ್ನ ಓಪನ್ ಮಾಡಬೇಕಾಗುತ್ತೆ. ಅಲ್ಲೇ ಹ್ಯಾಡ್ ಆಗಿರುತ್ತೆ ಗೈಸ್. ಈ ಒಂದು ಮ್ಯಾಪ್ ಮೋಡು ಯಾವ ಥರ ಅಂತ ಹೇಳ್ಕೊಡ್ತೀನಿ ಗೈಸ್. ಗೈಸ್, ಇವಾಗ ನಮ್ಮ ಒಂದು ಬಸ್ ಗೇಮನ್ನು ಓಪನ್ ಮಾಡ್ಕೊಳ್ತಿದ್ದೇನೆ. ಓಪನ್ ಮಾಡ್ಕೊಂಡಾದ್ಮೇಲೆ ನೀವೇ ನೋಡ್ಬೋದು ಇವಾಗ ಗೈಸ್. ಇವಾಗ ಈ ಥರ ಬಂದು ಓಪನ್ ಆಗುತ್ತೆ ಗೈಸ್. ಇವಾಗ ಮೋಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಗೈಸ್ ನೀವು. ಗೈಸ್, ಇವಾಗ ವೆಹಿಕಲ್ ಮ್ಯಾಪ್ ಅಂತ ಎರಡು ಆಪ್ಷನ್ ಕಾಣ್ತಿದೆ. ನೀವು ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿ ಗೈಸ್. ಕ್ಲಿಕ್ ಮಾಡಾದ್ಮೇಲೆ ಅಲ್ಲೇ ಕಾಣಿಸ್ತಿದೆ ಗೈಸ್ ನಿಮಗೆ ಮ್ಯಾಪ್ ಮೋಡು ಹ್ಯಾಂಡ್ ಆಗಿರುತ್ತೆ. ನೀವು ಚೆಕ್ ಮಾಡ್ಕೋಬೋದು ಗೈಸ್, ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಿದೆ ಅಲ್ವಾ ಗೈಸ್, ಇದೇ ನಮ್ಮ ಒಂದು ಘಾಟ್ ಸೆಕ್ಷನ್ ಮ್ಯಾಪ್ ಆಗಿರುತ್ತೆ. ಇಷ್ಟೇ ಗೈಸ್, ಇನ್ನೇನಿಲ್ಲ. ಈ ಒಂದು ಮ್ಯಾಪ್ ಮೋಡು ಇಷ್ಟೇ ಗೈಸ್. ಇವಾಗ ಇದನ್ನು ಓಪನ್ ಮಾಡ್ಕೊಂಡು ಆಡಿ ಗೈಸ್, ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್. ಇವಾಗ ಒಂದು ಬಾರಿ ಚೆಕ್ ಮಾಡೋಣ ಗೈಸ್. ಈಗ ಈ ಒಂದು ವಿಡಿಯೋ ನೋಡಿದ್ರಲ್ಲ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಗೈಸ್. ಮತ್ತು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗೈಸ್, ನಾನು ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್ ಅಂತ ಹೇಳ್ತಾ ಬಾಯ್ ಬಾಯ್ ಗೈಸ್.